Savikannada ಒಂದನೆಯ ತರಗತಿ ಭಾಗ ಒಂದು. ಇದರಲ್ಲಿರುವ ಪಾಠ ಎಂಟು ಅಕ್ಷರ ಪಾಠ, ಪದ ಓದು ಅಕ್ಷರ ಕಲಿ. ಅದರಲ್ಲಿರುವ ಅಕ್ಷರಾಭ್ಯಾಸ ಏಳು.
ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ.
ಅಕ್ಷರಗಳೆಂದರೆ ಐ, ರು, ಣ, ಛ, ಒ, ಅ. ಚಿತ್ರ ತೋರಿಸಿ ಪದ ಹೇಳಿಸಿ. ಮೊದಲನೆಯ ಚಿತ್ರ ಐ ಐದಳ, ರು ಣ ಕಣ, ಒ ಒಣಮರ, ಛ ಆ. ಕೊಟ್ಟಿರುವ ಅಕ್ಷರಗಳನ್ನು ಗುಂಡಾಗಿ ಬರೆಯಿಸಿ. ಕೆಳಗೆ ಕೊಟ್ಟಿರುವಂತಹ ಅಕ್ಷರಗಳನ್ನು ದುಂಡಾಗಿ ಖಾಲಿ ಜಾಗದಲ್ಲಿ ಬರೆಯಬೇಕು. ಅಕ್ಷರಗಳು ಐ, ರು, ಣ, ಛ, ಒ. ಇ. ಈ ಅಕ್ಷರಗಳನ್ನು ಗುಂಡಾಗಿ ನಕಲು ಮಾಡಿಸಿ. ಕೆಳಗೆ ಕೊಟ್ಟಿರುವಂತಹ ಅಕ್ಷರಗಳನ್ನು ದುಂಡಾಗಿ ಖಾಲಿ ಜಾಗದಲ್ಲಿ ಬರೆಯಬೇಕು. ಅಕ್ಷರಗಳು ಐ, ರು, ಣ, ಛ, ಒ. ಅಭ್ಯಾಸ ಅ. ಪದಗಳನ್ನು ಹೇಳಿಸಿ ಮತ್ತು ಬರೆಯಲು ತಿಳಿಸಿ. ಕೆಳಗೆ ಕೊಟ್ಟಿರುವಂತಹ ಪದಗಳನ್ನು ಹೇಳಿಕೊಂಡು ದುಂಡಾಗಿ ಬರೆಯಬೇಕು. ಐದಳ, ಋಣ, ಕಣ, ಬಡಗಣ, ಛಲ. ಆ. ಕೊಟ್ಟಿರುವ ಅಕ್ಷರಗಳ ಸಹಾಯದಿಂದ ಮಾದರಿಯಂತೆ ಸಾಧ್ಯವಾದಷ್ಟು ಪದಗಳನ್ನು ರಚಿಸಲು ತಿಳಿಸಿ. ಕೆಳಗೆ ಕೊಟ್ ಕೆಲವು ಅಕ್ಷರಗಳನ್ನು ಕೋಷ್ಟಕದಲ್ಲಿ ಕೊಟ್ಟಿದೆ. ಈ ಅಕ್ಷರಗಳನ್ನು ಬಳಸಿಕೊಂಡು ಪದಗಳನ್ನು ರಚಿಸಬೇಕು. ಮಾದರಿ ಕಣಜ. ಒಂದು ರಸ, ಎರಡು ಮರ, ಮೂರು ಸರ, ನಾಲ್ಕು ವರ, ಐದು ದಸರ, ಆರು ಕಸ, ಏಳು ಅರಸ, ಎಂಟನೆಯದು ಅರ. ಇ. ಕೊಟ್ಟಿರುವ ಪದಗಳನ್ನು ನಕಲು ಮಾಡಿಸಿ ಓದಿಸಿ. ಕೆಳಗೆ ಕೊಟ್ಟಿರುವಂತಹ ಪದಗಳನ್ನು ದುಂಡಾಗಿ ಬರೆಯಬೇಕು. ಋಣ, ಮಣ, ಋತ, ಛಲ, ಕಣ, ಒಣ, ಹಣ, ಬಣ. ಈ. ಕೊಟ್ಟಿರುವ ಸರಳ ವಾಕ್ಯಗಳನ್ನು ಓದಿಸಿ. ಕೆಳಗೆ ಕೊಟ್ಟಿರುವಂತಹ ವಾಕ್ಯಗಳನ್ನು ಸ್ಪಷ್ಟವಾಗಿ ಓದಬೇಕು. ಅವಳ ಸರ, ಅವಳ ಸರ ಹವಳದ ಸರ.
ತರತರದ ಹವಳದ ಸರ. ಅವನ ಪಟ. ಅವನ ಪಟ ತರತರದ ಪಟ. ತರತರದ ಪಟ ಬಹಳ ಅಗಲ. ಉ. ಅಕ್ಷರದ ಮನೆಯಿಂದ ಎರಡೆರಡು ಅಕ್ಷರಗಳನ್ನು ಆಯ್ದು ಮಾದರಿಯಂತೆ ಪದ ಸರ ಮಾಡಿಸಿ. ಕೆಳಗೆ ಕೆಲವು ಅಕ್ಷರಗಳನ್ನು ಕೊಟ್ಟಿದೆ. ಇಲ್ಲಿ ಮಾದರಿಯಲ್ಲಿ ಕೊಟ್ಟಿರುವಂತೆ ಎರಡೆರಡು ಅಕ್ಷರಗಳನ್ನು ತೆಗೆದುಕೊಂಡು ಪದಗಳನ್ನು ಬರೆಯಬೇಕು, ಪದಸರ ಮಾಡಬೇಕು. ಮಾದರಿ: ಗಜ, ಜನ, ನರ, ರಜ, ಜಪ, ಪಟ. ಇದೇ ರೀತಿಯ ಪದಗಳನ್ನು ಅಕ್ಷರದ ಮನೆಯಲ್ಲಿ ಕೊಟ್ಟಿರುವ ಅಕ್ಷರಗಳಿಂದ ಪದಗಳನ್ನು ರಚಿಸಬೇಕು. ನಂತರ ಖಾಲಿ ಜಾಗದಲ್ಲಿ ಬರೆಯಬೇಕು. ಪದಗಳು: ಸರ, ರಸ, ಸಮ, ಮರ, ರಜ, ಜನ, ನವ, ವನ, ನಗ, ಗಜ, ಜವ, ವನ.